ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome ಅಂತ ಹೇಳ್ತಾ ಇವತ್ತಿನ ಒಂದು ಟಾಪಿಕ್ ಬಂದು ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದ ಯುವ ಜನತೆ ಅಂತಲೇ ಹೇಳ್ಬೋದು. ಸೊ ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಡೈರೆಕ್ಟ್ ವಿಡಿಯೋ ಹೋಗೋಣ. ಫ್ರೆಂಡ್ಸ್, ಇಂಥ ಹೋರಾಟಗಳು ಯಾವಾಗಲೂ ನಡಿಬೇಕಾಗಿತ್ತು, ಆದರೆ ಇದು ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಲೇಟ್ ಆದರೂ ಕೂಡ ಈ ಒಂದು ಹೋರಾಟ ಒಂದು ರೀತಿ ಎಚ್ಚರಿಕೆ ಕರೆಗಂಟನೆ ಅಂತಲೇ ಹೇಳ್ಬೋದು ಸರ್ಕಾರಕ್ಕೆ ಇದು. ಯಾಕಪ್ಪ ಅಂದರೆ ಇವತ್ತು ನಡೆದಿರ್ತಕ್ಕಂಥ ಧಾರವಾಡದಲ್ಲಿ ನಡೆದಂಥ ವಿದ್ಯಾರ್ಥಿಗಳ ಹೋರಾಟ ಇದೆಯಲ್ಲ, ನೇಮಕಾತಿಗಳ ವಿಳಂಬದ ಕುರಿತು ವಿದ್ಯಾರ್ಥಿಗಳು ಇವತ್ತು ಮಾಡಿರ್ತಕ್ಕಂಥ ಪ್ರೊಟೆಸ್ಟು ಸರ್ಕಾರಕ್ಕೆ ಒಂದು ರೀತಿಯಲ್ಲಿ ಇದು ಒಂದು ರೀತಿ ಮುಜುಗರ ಜೊತೆಗೆ ನಡುಕವನ್ನು ಉಂಟು ಮಾಡಿದೆ. ಯಾಕಪ್ಪ ಅಂದರೆ ಇಷ್ಟು ದಿನವಾಗಿ ಬೇಡುತ್ತಿದ್ದಂಥ ವಿದ್ಯಾರ್ಥಿ ಒಕ್ಕೂಟ ಆಗಿರ್ಬೋದು, ಯುವ ಜನತೆ ಆಗಿರ್ಬೋದು, ಈಗ ಹೋರಾಟದ ಮನೋಭಾವವನ್ನು ತಿಳ್ಕೊಂಡಿದ್ದಾರೆ, ಹೋರಾಟದ ಹಾದಿಯನ್ನು ಹಿಡಿದಿದ್ದಾರೆ. ಸೊ ಈ ಹೋರಾಟದ ಹಾದಿ ಇವಾಗ ಬೃಹತ್ ಪ್ರತಿಭಟನೆ ಮೂಲಕ ಇವತ್ತು ಧಾರವಾಡದಲ್ಲಿ ಭುಗಿಲೆದ್ದಿದೆ. ಈ ಹೋರಾಟದಿಂದಾಗಿ ಸರ್ಕಾರಕ್ಕೆ ಇದು ಒಂದು ರೀತಿ ಎಚ್ಚರಿಕೆ ಕರೆಗಂಟೆ ಅಂತ ಹೇಳ್ಬೋದು. ಯಾಕಂದರೆ ಇಷ್ಟು ದಿನ ನಡೀತಿದ್ದಂಥ ಹೋರಾಟದಲ್ಲಿ ಅಲ್ಪ ಸ್ವಲ್ಪ ಜನ ಮಾತ್ರ ಭಾಗವಹಿಸ್ತಿದ್ರು, ಅಲ್ಪ ಸ್ವಲ್ಪ ವಿದ್ಯಾರ್ಥಿಗಳು ಮತ್ತು ಉದ್ಯೋಗ ಆಕಾಂಕ್ಷಿಗಳು ಮಾತ್ರ ಭಾಗವಹಿಸ್ತಿದ್ರು. ಆದರೆ ಇವತ್ತು ಧಾರವಾಡದಲ್ಲಿ ನಡೆದಂಥ ಈ ಒಂದು ಹೋರಾಟ ಇದೆಯಲ್ಲ, ಅಕ್ಷರಶಃ ರಣರಂಗವಾಗಿಯೇ ಇತ್ತು ಅಂತ ಹೇಳ್ಬೋದು. ಯಾಕಂದರೆ ಸರ್ಕಾರಕ್ಕೆ ಇದನ್ನು ನೋಡಿದ್ರೆ ಒಂದು ರೀತಿ ಮುಜುಗರನೂ ಆಗಬೇಕು, ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರಕ್ಕೆ ಎಲ್ಲಿ ಬುಡಕ್ಕೆ ಬರುತ್ತಪ್ಪ ಒಂದು ರೀತಿ ಈ ಹೋರಾಟಗಳು ಅಂತ ಭಯನೂ ಹುಟ್ಟಬೇಕು, ಆ ರೀತಿ ಇದೆ. ಇದು ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಆಗಬೇಕು. ಇಷ್ಟು ದಿನ ತಾಳ್ಮೆಯಿಂದ ಸರ್ಕಾರವನ್ನು ಬೇಡಿದ್ದು ಆಯಿತು, ಕೇಳಿದ್ದು ಆಯಿತು, ಎಲ್ಲ ರೀತಿಯ ಮನವಿಯನ್ನು ಕೊಟ್ಟಿದ್ದು ಕೂಡ ಆಯಿತು. ಯಾಕಂದರೆ ಸರ್ಕಾರ ಇದು ಯಾವುದಕ್ಕೂ ಕೂಡ ಕಿವಿ ಕೊಡ್ತಾ ಇಲ್ಲ, ಯಾವುದಕ್ಕೂ ಕೂಡ ಸರ್ಕಾರಕ್ಕೆ ಕಿವಿ ಕೇಳಿಸ್ತಾನೆ ಇಲ್ಲ ಅಂತ ಹೇಳ್ಬೋದು. ಯಾಕಂದರೆ ಎಲ್ಲ ತಮ್ಮ ತಮ್ಮ ಬೇಳೆ ಕಾಳುಗಳನ್ನು ಬೇಯಿಸ್ಕೋದ್ರಲ್ಲಿ ಬ್ಯುಸಿ ಇದ್ದರು. ಸೊ ಆದ್ದರಿಂದ ಈ ಒಂದು ಹೋರಾಟದ ಮನೋಭಾವವನ್ನು, ಈ ಒಂದು ಹೋರಾಟದ ಹಾದಿಯನ್ನು ನಮ್ಮಂಥ ಯುವ ಜನತೆ ತುಳಿಲೇಬೇಕಾಗಿತ್ತು. ಇದು ಸರ್ಕಾರಕ್ಕೆ ಒಂದು ರೀತಿ ಎಚ್ಚರಿಕೆ ಅಂತಲೇ ಹೇಳ್ಬೋದು. ಇದು ಸ್ಟಾರ್ಟಿಂಗ್ ಅಷ್ಟೇ, ಇನ್ನು ಬಿಗಿನಿಂಗ್ ಇದೆ. ಬಿಗಿನಿಂಗ್ ಈಗ ಶುರು ಮಾಡಿದ್ದೀವಿ. ಎಂಡಿಂಗ್ನ ನಾವು ಕೊಡೋಕ್ಕಿಂತ ಮುಂಚೆ ನೀವು ಎಕ್ಸಾಮ್ಗಳನ್ನು, ಆಯಾ ಎಕ್ಸಾಮ್ಗಳನ್ನು ನೋಟಿಫಿಕೇಷನ್ಗಳನ್ನು ಬಿಟ್ಟರೆ ನಿಮಗೆ ಉತ್ತಮ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಇದು ಮುಂದಿನ ದಿನಗಳಲ್ಲಿ ನೇಪಾಳದಲ್ಲಿ ನಡೆದಂಥ ಯುವ ಒಕ್ಕೂಟ ಇದೆಯಲ್ಲ, ಯುವ ಜನತೆಯ ಒಂದು ಹೋರಾಟ, ಆ ರೀತಿಯ ಒಂದು ಹೋರಾಟದ ಕಿಚ್ಚನ್ನು ಪಡೆದರೂ ಪಡಿಬೋದು. ಯಾಕಂದರೆ ಪ್ರತಿಯೊಂದಕ್ಕೂ ಒಂದು ತಾಳ್ಮೆ ಅನ್ನೋದು ಇದ್ದೇ ಇರುತ್ತೆ. ಆದರೆ ಸರ್ಕಾರಕ್ಕೆ ಈ ಯುವ ಶಕ್ತಿಯ ತಾಳ್ಮೆ ಬಗ್ಗೆ ಗೊತ್ತಿರಲಿಲ್ಲ ಅನಿಸುತ್ತೆ. ಈಗ ಇದು ನಡೆದಿರ್ತಕ್ಕಂಥದ್ದು ಹೋರಾಟದ ಮುಂಚೂಣಿ ಅಷ್ಟೇ. ಇದು ಮುಂದಿನ ದಿನಗಳಲ್ಲಿ ಬೆಂಗಳೂರನ್ನೇ ಆಕ್ರಮಿಸ್ಬೋದು, ಬೆಂಗಳೂರನ್ನೇ ಇದು ಮತ್ತೆ ಆಕ್ರಮಿಸ್ಕೊಡ್ತು ಅಂದರೆ ಕರ್ನಾಟಕದಾದ್ಯಂತ ಇದು ವಿಪರೀತವಾಗಿ ಹರಡ್ಬೋದು. ಇಷ್ಟು ದಿನ ಶಾಂತಿಯ ಮಂತ್ರ ಮತ್ತು ಶಾಂತಿಯ ಪಾಲನೆಯನ್ನು ಪಾಲಿಸ್ತಾ ಇದ್ದಂಥ ಈ ಒಂದು ವಿದ್ಯಾರ್ಥಿ ಪರಿಷತ್ ಆಗಿರ್ಬೋದು, ಈ ಒಂದು ಯುವ ಜನತೆ ಆಗಿರ್ಬೋದು, ಉದ್ಯೋಗ ಆಕಾಂಕ್ಷಿಗಳಾಗಿರ್ಬೋದು, ಈಗ ಅಕ್ಷರಶಃ ರಣರಂಗಕ್ಕೆ ಸಿದ್ಧವಾಗಿದ್ದಾರೆ ಅಂತಲೇ ಹೇಳ್ಬೋದು. ಸರ್ಕಾರ ಈಗಲಾದರೂ ಇದನ್ನು ನೋಡಿ ಎಚ್ಚೆತ್ಕೊಂಡು ಮತ್ತೆ ನೋಟಿಫಿಕೇಷನ್ಗಳನ್ನು ಏನಾದರೂ ತ್ವರಿತಗತಿಯಲ್ಲಿ ಮಾಡಿದ್ದೇ ಆದಲ್ಲಿ, ಮತ್ತೆ ಈಗ ಕೊಟ್ಟಿರ್ತಕ್ಕಂಥ ಏಜ್ ರಿಲ್ಯಾಕ್ಷನ್ ಇದೆಯಲ್ಲ, ಎರಡು ವರ್ಷಗಳ ವಯೋಮಿತಿಗೆ ತಕ್ಕಂತೆ ಅವರು ನೋಟಿಫಿಕೇಷನ್ಗಳನ್ನು ಬಿಟ್ಟಿದ್ದೇ ಆಗದಲ್ಲಿ ಒಂದು ರೀತಿ ಉತ್ತಮ ಅಂತ ಎನ್ನಬಹುದು. ಇಲ್ಲ ಅಂದರೆ ಈ ಒಂದು ಹೋರಾಟ ಮುಂದಿನ ದಿನಗಳಲ್ಲಿ ಪ್ರಬಲವಾಗಿ ಸರ್ಕಾರದ ಬುಡಕ್ಕೆ ಬರೋದರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಯಾಕಂದರೆ ಇದು ಸರ್ಕಾರದ ಬುಡಕ್ಕೆ ಬರುತ್ತೆ ಇದು. ಸೊ ಈ ವಿದ್ಯಾರ್ಥಿಗಳ ಒಕ್ಕೂಟ ಇದೆಯಲ್ಲ, ಅದೇ ರೀತಿಯಾಗಿ ಈ ವಿದ್ಯಾರ್ಥಿಗಳ ಯುವ ಶಕ್ತಿ ಇದೆಯಲ್ಲ, ಇದು ಮುಂದಿನ ದಿನಗಳಲ್ಲಿ ಬೆಂಗಳೂರಿಗೆ ಲಗ್ಗೆ ಇಡುತ್ತೆ. ಬೆಂಗಳೂರಲ್ಲಿ ದೊಡ್ಡ ಮಟ್ಟದ ಹೋರಾಟ ಅಂತೂ ಖಚಿತವಾಗಿ ಆಗೇ ಆಗುತ್ತೆ ಅಂತ ಈಗ ಆಲ್ರೆಡಿ ಒಂದು ರೀತಿ ಮನವಿಯನ್ನು ಕೊಟ್ಟಿವರು ಮನವಿಯ ಮೂಲಕ ತಮ್ಮ ಒಂದು ಹೋರಾಟದ ಮುಂದಿನ ಒಂದು ರೂಪುರೇಷೆಗಳನ್ನು ಇವರು ಕೊಟ್ಟಿದ್ದಾರೆ. ಸೊ ಸರ್ಕಾರ ಇದನ್ನು ಮುಂಚೂಣಿಯಲ್ಲಿ ತಿಳ್ಕೊಂಡು, ಸರ್ಕಾರ ಇದನ್ನು ಒಂದು ರೀತಿ ಎಚ್ಚರಿಕೆ ಕರೆಗಂಟೆ ಅಂತ ಏನಾದ್ರು ಅಂದ್ಕೊಂಡು ಇದನ್ನು ಹೋರಾಟನ ತಿಳ್ಕೊಂಡು ಅರ್ಥ ಮಾಡ್ಕೊಂಡು ನೋಟಿಫಿಕೇಷನ್ಗಳನ್ನು ಮತ್ತು ಎಕ್ಸಾಮ್ಗಳನ್ನು ಕಂಡಕ್ಟ್ ಮಾಡಿದ್ದೆ ಆದಲ್ಲಿ ಇದು ಯುವಶಕ್ತಿಗೆ ಒಂದು ರೀತಿ ಒಂದು ರೀತಿ ಪ್ರೇರಣೆ ಸಿಕ್ಕಿ ಇದು ಒಂದು ರೀತಿ ಎಲ್ಲರಿಗೂ ಶಾಂತಿವಾಗುತ್ತೆ. ಇಲ್ಲ ಅಂದರೆ ಇದು ಮುಂದಿನ ದಿನಗಳಲ್ಲಿ ಇನ್ನೂ ಪ್ರಬಲವಾದ ಹೋರಾಟ ಆಗುತ್ತೆ ಅಂತ ಈ ಒಂದು ಯುವಶಕ್ತಿ ಈಗ ಕೊಟ್ಟಿರ್ತಕ್ಕಂಥ ಮೆಸೇಜ್ ಆಗಿದೆ ಸರ್ಕಾರಕ್ಕೆ. ಸೊ ಇದನ್ನ ಅರ್ಥ ಮಾಡ್ಕೊಂಡ್ರೆ ಸರ್ಕಾರಕ್ಕೆ ಉಳಿಗಾಲ ಅಂತ ಹೇಳ್ತಾ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಮ್ಮೆ ಬೃಹತ್ ಹೋರಾಟದೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಎಲ್ರಿಗೂ ಧನ್ಯವಾದಗಳು.